ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ್ದಾರೆ ಇದು ಬಹಳ ಕಡಿಮೆ ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೇಳಿದರೆ ಅವರು ಮೂರ್ ಸಾವಿರದ ನಾನೂರ ಕೋಟಿ ಕೊಟ್ಟಿದ್ದಾರೆ ದಿಸ್ ಇಸ್ ವೆರಿ ಬಹಳ ಕಡಿಮೆ ಇದು ನಾನು ಜೊತೆ ಚರ್ಚೆ ಮಾಡಿ ನೋಡಿದ್ವಿ

ಗೋರ್ಮೆಂಟ್ ಆಫ್ ಇಂಡಿಯಾ ಪರವಾಗಿ ಅಟಾರ್ನಿ ಜನರು ಮತ್ತು ಸಾಲಿ ಸೀತಾರ್ಥನ ಪಿಯರ್ ಆದರು ಅವರು ನಿರ್ಮಲಾ ಸೀತಾರಾಮನ್ ಹೇಳದಂತ ಅಥವಾ ಅಮಿತ್ ಶಾ ಸಬ್ಮಿಟ್ ಮಾಡ್ತಾರೆ ನಾನು ಯಾಕೆ ಅವ್ರು ಹೇಳೋದು ಸುಳ್ಳು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಅದು ನಿಜವೇ ಆಗಿದ್ರೆ அட்டார்னி ஜலர் நோட் ஒன் சுப்பீம் சரியில்லை இத்தர் அறிக்கையா இன்னொரு வாரம் ಈಗ ಇಪ್ಪತ್ತೆಂಟಕ್ಕೆ ಬರ್ತಾ ಇದೆ ನಾಳೆ ಬರ್ತಾ ಇದೆ ಒಳಗಡೆ ಇವರು ಈಗ ಕೇಂದ್ರ ಸರ್ಕಾರ ಮೂರ್ ಸಾವಿರದ ನಾಲ್ಕು ನೂರ ಅರವತ್ನಾಲ್ಕು ರೂಪಾಯಿ ಮಾಡಿದೆ ಅದು ನಾವು ಕೇಳಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಅದರಲ್ಲಿ ಎಷ್ಟು ಕೋಟಿ ಸೊ ಅದಕ್ಕೆ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಏನಿರಬೇಕು ನಮ್ಮ ನಿಲುವು ಏನಿರ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ ಕರ್ನಾಟಕದಲ್ಲಿ ನಡೆದಂತ ಘಟನೆಗಳನ್ನ ಪ್ರಧಾನಮಂತ್ರಿಗಳು ರಾಜಸ್ಥಾನದಲ್ಲಿ ಪ್ರಸ್ತಾಪ ಮಾಡ್ತಾರೆ ಅದು ನಿಮ್ಗೆ ಎಷ್ಟು ನಿಮ್ಮ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗೋದು ಎಲೆಕ್ಷನ್ ಟೈಮ್ ಅಲ್ಲಿ ಇಲ್ಲಿ ಘಟನೆ ನಡೆದಂತ ಕರ್ನಾಟಕದಲ್ಲಿ ನಡೆದ ಘಟನೆ ಮಂಗಳ ಸೂತ್ರ ಇರ್ಬೋದು ಹನುಮಾನ್ ಚಾಲಿಸ ಇರ್ಬೋದು ನೋಡ್ರಿ ನರೇಂದ್ರ ಮೋದಿ ಅವರು ಸುಳ್ಳು ಹೇಳೋದ್ರಲ್ಲಿ ಸುಳ್ಳನ್ನೇ ಮಾರುಕಟ್ಟೆ ಸುಳ್ಳನ್ನೇ ಮಾರುಕಟ್ಟೆ ಮಾಡಿರೋದು ಇವತ್ತಿನವರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ ಮಂಗಳ ಸೂತ್ರ ಎಲ್ಲಿ ಮಾಡ್ತಾರೆ ಹ ಇನ್ರಿಲೇಮೆಂಟ್ ಆಗಿ ಏನೋ ಹೇಳೋದು ಜನಗಳ ಭಾವನೆಗಳನ್ನ ಕಳಿಸತಕ್ಕಂಥ ವಿಚಾರಗಳನ್ನ ಹೇಳೋದು ಆಮೇಲೆ ಮಾಡಲಿಕ್ಕೆ ಈ ಥರದ್ದೆಲ್ಲ ಹೇಳಿ ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೆಲ್ಲ ಇತ್ತಿರಲ್ಲ ಹೇಳ ಹೇಳಿದ್ರೆ ಅವ್ರ ಘನತೆಗೆ ಧಕ್ಕೆ ಬರ್ತಕ್ಕಂಥ ಕೆಲಸ ಅದಕ್ಕೆ ಅದ್ರ ಮೇಲೆ ಅದಕ್ಕೆ ಕಂಪ್ಲೇಂಟ್ ನಾವು ಅದಕ್ಕೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡಿದ್ದೀವಿ ನನಗೇನು ಡ್ಯಾಮೇಜ್ ಏನಾಗಲ್ಲ ಯಾಕಂದ್ರೆ ಫುಲ್ ಹೇಳಿದ್ರೆ ಜನಗಳಿಗೆ ಗೊತ್ತಾಗ್ತದೆ ಜನಗಳಿಗೆ ಅರ್ಥ ಮಾಡ್ಕೊಳ್ಳೋಕೆ ಹೇಳ್ರಿ

ನಾವು ಬಹಳ ಸ್ಪಷ್ಟವಾಗಿ ಜನಗಳಿಗೆ ನಾವು ಏನು ಮಾಡಿದ್ದೀವಿ ಹಿಂದೆ ಏನ್ ಮಾಡಿದ್ದೋ ಹೀಗೇನ್ ಮಾಡಿದ್ದೀವಿ ಕೇಂದ್ರ ಸರ್ಕಾರ ಅವ್ರು ಏನೇನ್ ಹೇಳಿದ್ರು ಏನ್ ಮಾಡಿದ್ದಾರೆ ಇವೆಲ್ಲವೂ ಕೂಡ ಜನಗಳ ಮುಂದೆ ಪ್ರಸ್ತಾಪ ಮಾಡಿದ್ವಿ ಜನಗಳು ಕೊಡ್ತಕ್ಕಂಥ ತೀರ್ಪಿದೆಯಲ್ಲ ಅದು ಅಂತಿಮ ಯಾವಾಗ ಹೀ ಜನಗಳು ಕೊಡ್ತಕ್ಕ ತೀರ್ಪು ಅಂತಿಮ ನನ್ಗೆ ನಾನು ಅಂದ್ಕೊಂಡಿದ್ದೀನಿ ಜನಗಳ ಮೇಲೆ ನಮ್ಮ ಐದು ಗ್ಯಾರಂಟಿಗಳು ಮತ್ತೆ ನೂರಂತೆ ನಡೆದಿರ್ತಕ್ಕಂಥದ್ದು ಅದು ಜನಗಳ ಮೇಲೆ ಇಂಪ್ಯಾಕ್ಟ್ ಆಗಿದೆ ಪರಿಣಾಮ ಆಗಿದೆ ಅದರಿಂದ ನಮ್ಮ ಪರವಾಗಿ ಜನ ಆಶೀರ್ವಾದ ಮಾಡ್ತಾರೆ ನಮ್ಮ ಅಭ್ಯರ್ಥಿಗಳಿಗೆ ಅಂತಕ್ಕಂಥ ವಿಶ್ವಾಸ ಇದೆ ಮತ್ತೆ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ ತನಿಖೆ ಬಂದಿದೆ ಅಲ್ಲ ಈಗ ಎಲೆಕ್ಷನ್ ರಿಜಲ್ಟ್ ಬರ್ತದೆ ಇಂಡಿಕೇಶನ್ ನೀವೇನಾದ್ರೂ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಆಧಾರ ಏನಾದ್ರು ಮಾಡ್ತೀರಾ ಎಲೆಕ್ಷನ್ ಈಗ ನಾವು ಏನು ಜನಗಳ ಮಾತು ಕೊಟ್ಟಿದ್ದು ಅವೆಲ್ಲ ನಡ್ ಅಲ್ವಾ ಜನಗಳು ಏನ್ ತೀರ್ಪು ಈಗ ಜನಗಳು ಅವರ ವಿವೇಚನೆ ಇದೆಯಾ ನಾನು ಆ ವಿವೇಚನೆಯ ಮೇಲೆ ತೀರ್ಪು ಕೊಡ್ತಾರೆ ನಮ್ಮನ್ನು ನಮ್ಮ ಮಾತುಗಳನ್ನೂ ಕೂಡ ಗಮನ ತಗತಾರೆ ಅವ್ರ ಮಾತುಗಳನ್ನು ಕೂಡ ಅಂತಿಮವಾಗಿ ಅವರು ಏನ್ ತೀರ್ಪು ಕೊಡ್ತಾರೆ ಅದು